ರಾಮದುರ್ಗದ ರೈಲ್ವೆ ಹೋರಾಟಗಾರರು ಕುತ್ಬುದ್ದೀನ್ ಕಾಜಿಯವರಿಗೆ ನಾರಾಯಣಗೌಡರು ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ರಾಮದುರ್ಗ ತಾಲೂಕಾ ಅಧ್ಯಕ್ಷರಾದ ವಿಜಯ್ ಕುಮಾರ್ ರಾಥೋಡ್ ಅವರು ಮಾತನಾಡಿ, ಸತತವಾಗಿ ರಾಮದುರ್ಗ ರೈಲ್ವೆಗಾಗಿ ಹೋರಾಡುತ್ತಿರುವ ಕುತ್ಬುದ್ದೀನ್ ಕಾಜಿಯವರಿಗೆ ಅವರ ಹೋರಾಟಕ್ಕೆ ನಮ್ಮ ರಾಮದುರ್ಗದ ಕರವೇ ಬಳಗ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ಸದಾ ನಮ್ಮ ಬೆಂಬಲ ನಿಮ್ಮೊಡನೆ ಇರುತ್ತದೆ, ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸುತ್ತೇವೆ ಎಂದು ಈ ಮುಖಾಂತರ ಹೇಳಿಕೆ ನೀಡಿದ್ದಾರೆ.
ಇಲ್ಲಿಂದ ಪ್ರಾರಂಭ ಆಗೈತಿ. ಮುಂದೆ ಇದರ ರೂಪ, ಇದರ ಒಂದು ಸರ್ಕಾರಗಳಿಗೆ ಬಿಸಿ ತಟ್ಟಿಸುವ, ಸರ್ಕಾರದ ಗಮನಕ್ಕೆ ತರುವ, ಸಮಾಜ ಸರ್ಕಾರಗಳಿಗೆ ಎಚ್ಚರಗೊಳಿಸುವ ಹೋರಾಟ ಬಹಳ ತೀವ್ರವಾಗಿ, ಬಹಳ ಒಂದು ಉಗ್ರವಾಗಿ ಸ್ವರೂಪ ತಾಳುಕ್ಕಿಂತ ಮುಂಚಿತವಾಗಿ ನಮ್ಮ ಭಾಗದ, ಅಂದರೆ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಶಾಸಕರು, ಸಂಸದರುಗಳು, ಸಚಿವರುಗಳು ಎಚ್ಚೆತ್ತುಕೊಳ್ಬೇಕು, ಅಲರ್ಟ್ ಆಗಬೇಕು, ಸರ್ಕಾರಗಳ ಮೇಲೆ ಒತ್ತಡ ತರಬೇಕು, ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ ಇಪ್ಪತ್ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ನಾನು ಇನ್ನೊಮ್ಮೆ ಅವರಿಗೆ ಎಚ್ಚರಿಸ್ತೇನೆ. ಇಲ್ಲಾಂದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗತ್ತ. ಎಚ್ಚರ.
ರೈಲ್ವೆಯನ್ನ ತರಬೇಕೆಂದು ಛಲವನ್ನು ತೊಟ್ಟು ಇವತ್ತು ನಮ್ಮ ತಾಲೂಕಿಗೆ ಆಗಮಿಸಿರುವಂತಹ ಕುತುಬುದ್ದೀನ್ ಖಾಜಿ ಅವರನ್ನು ನಾವು ಸ್ವಾಗತವನ್ನು ಮಾಡಿಕೊಂಡು ಇವತ್ತು ಅವರು ಮಾಡ ಮಾಡುತ್ತಿರುವಂತಹ ಹೋರಾಟಕ್ಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಪೂರ್ಣ ಬೆಂಬಲವನ್ನ ಘೋಷಿಸಲಿಕ್ಕೆ ಒಂದು ಅವರನ್ನ ಸ್ವಾಗತ ಮಾಡಿ ಅವರ ಯಾವುದೇ ಒಂದು ಹೋರಾಟ ಕೂಡ ಕೈಗೊಂಡ್ರು ಕೂಡ ಇವತ್ತು ರಕ್ಷಣಾ ವೇದಿಕೆ ತಮ್ಮ ಜೊತೆ ನಿಂದಿರತ್ತ. ಇವತ್ತು ಬಹಳಷ್ಟು ಒಳ್ಳೆಯ ಒಂದು ಹೋರಾಟವನ್ನ ಕೈಗೊಂಡಿದ್ದೀರಿ. ಇವತ್ತು ಬಹಳಷ್ಟು ನಿರುದ್ಯೋಗಿ ಯುವಕರು, ಬಹಳಷ್ಟು ಇವತ್ತ ನಮ್ಮ ರೈತ ರೈತಪಿತ ವರ್ಗ, ಅದ್ರ ಜೊತೆಗೆ ಇವತ್ತು ರೈಲ್ವೆ ಮಾರ್ಗವಾದರೆ ಇವತ್ತು ಈ ತಾಲೂಕಿನ ಜನತೆಗೆ ಉದ್ಯೋಗ ಸಿಗುವಂತ ವ್ಯವಸ್ಥೆ ಆಗತ್ತ, ಬಹಳಷ್ಟು ಒಂದು ಅಭಿವೃದ್ಧಿಯ ಕೆಲಸವಾಗತ್ತ. ಅದಕ್ಕಾಗಿ ಇವತ್ತು ರಕ್ಷಣಾ ವೇದಿಕೆ ಸಂಪೂರ್ಣವಾದ ಬೆಂಬಲವನ್ನ ಇವತ್ತು ಏನ್ ಇವತ್ತು ರೈಲ್ವೆ ಹೋರಾಟ ಸಮಿತಿ ಎಲ್ಲ ಅವರಿಗೆ ನಾವು ಬೆಂಬಲವನ್ನು ಘೋಷಿಸ್ತೀವಿ. ಅದ್ರ ಜೊತೆಗೆ ತಾವು ಯಾವ ಹೋರಾಟ ಕೈಗೊಂಡ್ರು ಕೂಡ ಇವತ್ತು ಯಾವುದೇ ರೂಪದಲ್ಲಿ ತಮಗೆ ಸಹಾಯ ಮಾಡಲಿಕ್ಕೆ, ತಮ್ಮ ಬೆಂಬಲವಾಗಿ ನಿಂದಿರ್ಲಿಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ತಮ್ಮ ಜೊತೆ ನಿಂದಿರ್ತೀವಂತ ತಮ್ಮ ಮುಖಾಂತರ, ಈ ಮೀಡಿಯಾ ಮುಖಾಂತರ ಕುತುಬುದ್ದೀನ್ ಖಾಜಿ ಅವರಿಗೆ.